ಸ್ನೇಹಿತರೆ, ಡೆವೋಷನಲ್ ಟುಡೇಗೆ ಸ್ವಾಗತ. ಪೂರ್ವದಲ್ಲಿ ಹುಟ್ಟಿದ ಸೂರ್ಯ ಪಶ್ಚಿಮದಲ್ಲಿ ಹೇಗೆ ಅಸ್ತಂಗತವಾಗ್ತಾನೋ ಹಾಗೆ ಹುಟ್ಟಿದ ಪ್ರತಿಯೊಂದು ಜೀವಿಯೂ ಸಾಯಲೇಬೇಕು. ಇದು ಭೂಮಿಯ ಮೇಲಿರುವ ಪ್ರತಿ ಜೀವಿಗೂ ಅನ್ವಯವಾಗುತ್ತೆ. ಕೆಲವರು ಈ ವಾಸ್ತವವನ್ನ ಒಪ್ಪೋದಿಲ್ಲ. ಇನ್ನು ನಮ್ಮ ಹಿಂದೂ ಧರ್ಮದಲ್ಲಿ ಯಾರಾದರೂ ಸತ್ತ ನಂತರ ಶಂಖವನ್ನ ಯಾಕೆ ಊದ್ತಾರೆ? ಯಾರಾದರೂ ರಾತ್ರಿ ಸತ್ರೆ ಅವರ ಅಂತಿಮ ಸಂಸ್ಕಾರವನ್ನ ಬೆಳಗ್ಗೆ ಮಾಡೋದು ಯಾಕೆ? ಹಾಗೆ ರಾತ್ರಿ ಸತ್ತವರ ಶವವನ್ನ ಒಂಟಿಯಾಗಿ ಯಾಕೆ ಬಿಡೋದಿಲ್ಲ ಅನ್ನೋ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಸಿಗುತ್ತೆ. ಅಷ್ಟಕ್ಕೂ ಗರುಡ ಪುರಾಣದಲ್ಲಿ ಸಾವಿನ ಬಗ್ಗೆ ಏನು ಹೇಳಲಾಗಿದೆ ಅನ್ನೋ ಕಂಪ್ಲೀಟ್ ಡೀಟೇಲ್ಸ್ ನ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಮನುಷ್ಯನ ಹುಟ್ಟು ಸಾವಿನ ಬಗ್ಗೆ ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ಸುಖ ದುಃಖ ಮತ್ತು ದೇಹದ ನೋವನ್ನ ಅನುಭವಿಸುವ ಶಕ್ತಿ ಇರೋದು ಕೇವಲ ಮನುಷ್ಯರಿಗೆ ಮಾತ್ರ. ಆತ್ಮಗಳಿಗೆ ಈ ನೋವು ತಿಳಿಯೋದಿಲ್ಲ. ಆತ್ಮಗಳು ದೇಹದಿಂದ ದೇಹಕ್ಕೆ ಹೋಗುತ್ತಿರುತ್ತೆ. ನಮ್ಮ ಧರ್ಮ ಗ್ರಂಥದಲ್ಲಿ ಆತ್ಮವು ಶರೀರವನ್ನ ಬಿಟ್ಟ ನಂತರ ಆತ್ಮಕ್ಕೆ ಏನು ಅನುಭವವಾಗುತ್ತೆ ಅಂತ ಗರುಡ ಪುರಾಣದಲ್ಲಿ ಕ್ಲಿಯರ್ ಆಗಿ ಹೇಳಲಾಗಿದೆ. ಇನ್ನು ಗರುಡ ಪುರಾಣದಲ್ಲಿ ಮನುಷ್ಯ ಸತ್ತ ನಂತರ 7 ಅನುಭವಗಳನ್ನ ಅನುಭವಿಸ್ತಾನೆ. ಆತ್ಮವು ನಾವು ಸತ್ತ ನಂತರ ಸ್ವಲ್ಪ ಸಮಯದವರೆಗೂ ಸ್ಪರ್ಶ ಸುಖವನ್ನ ಅನುಭವಿಸುತ್ತೆ. ಮೊದಲಿಗೆ ಸತ್ತ ವ್ಯಕ್ತಿಯ ಶವವನ್ನ ರಾತ್ರಿಯಲ್ಲಿ ಏಕೆ ಒಂಟಿಯಾಗಿ ಬಿಡೋದಿಲ್ಲ ಅಂತ ನೋಡೋದಾದ್ರೆ, ಹಿಂದೂ ಧರ್ಮದಲ್ಲಿ ಯಾರಾದರೂ ಸೂರ್ಯಾಸ್ತವಾದ ಬಳಿಕ ಸತ್ರೆ ರಾತ್ರಿ ಎಲ್ಲ ಶವವನ್ನ ಮನೆಯಲ್ಲೇ ಇಡ್ತಾರೆ. ಮಾರನೇ ದಿನ ಶವ ಸಂಸ್ಕಾರವನ್ನ ಮಾಡಲಾಗುತ್ತೆ. ಗರುಡ ಪುರಾಣದ ಪ್ರಕಾರ ಸೂರ್ಯಾಸ್ತದ ನಂತರ ಸತ್ರೆ ಅವರಿಗೆ ಮೋಕ್ಷ ಸಿಗೋದಿಲ್ಲ ಅಂತ ಹೇಳಲಾಗುತ್ತೆ. ಅದಕ್ಕೆ ರಾತ್ರಿ ಸಮಯದಲ್ಲಿ ಯಾರಾದರೂ ಸತ್ರೆ ಅವರಿಗೆ ಸಂಸ್ಕಾರವನ್ನ ಮಾಡದೆ ಶವವನ್ನ ಮನೆಯಲ್ಲೇ ಇಡ್ತಾರೆ. ಬೆಳಗ್ಗೆವರೆಗೂ ಕಾದು ಬಂಧು ಬಳಗದ ಜೊತೆ ಸೇರಿ ಶವ ಸಂಸ್ಕಾರ ಮಾಡಲಾಗುತ್ತೆ. ಇನ್ನು ರಾತ್ರಿಯಲ್ಲಿ ಸತ್ತ ವ್ಯಕ್ತಿಯ ಶವವನ್ನ ಒಂಟಿಯಾಗಿ ಬಿಡೋದಿಲ್ಲ. ಶವ ಸಂಸ್ಕಾರದವರೆಗೂ ಶವದ ಬಳಿ ಯಾರಾದರೂ ಒಬ್ರು ಇದ್ದೇ ಇರ್ತಾರೆ. ಇನ್ನು ಶವವನ್ನ ಒಂಟಿಯಾಗಿ ಬಿಡದೆ ಇರೋದಕ್ಕೆ ಕಾರಣ ಬೆಕ್ಕು ಅಥವಾ ನಾಯಿಗಳು ಶವವನ್ನ ತಿಂದು ಬಿಡುತ್ತೆ ಅನ್ನೋದು. ಒಂದು ವೇಳೆ ಶವವನ್ನ ಒಂಟಿಯಾಗಿ ಬಿಟ್ರೆ ಅದರಿಂದ ದುರ್ವಾಸನೆ ಬರುತ್ತೆ. ಅದರಿಂದ ಶವದ ಹತ್ರ ಯಾರಾದರೂ ಇದ್ದು ಆಗಾಗ ಅಗರಬತ್ತಿ ಮತ್ತು ಧೂಪವನ್ನ ಹಚ್ತಿರ್ತಾರೆ. ಗರುಡ ಪುರಾಣದ ಪ್ರಕಾರ ವಿಷ್ಣು ಭಗವಂತನು ಗರುಡ ಕೇಳಿದ ಪ್ರಶ್ನೆಗೆ ಹೀಗೆ ಉತ್ತರ ಕೊಟ್ಟಿದ್ದ. ಪಕ್ಷಿರಾಜ, ರಾತ್ರಿ ವೇಳೆ ಯಾರಾದರೂ ಸತ್ರೆ ಅವರ ಸಂತಾನ ಮನೆಯಲ್ಲಿ ಇಲ್ಲದಿದ್ರೆ ಶವವನ್ನ ಮನೆಯ ಹತ್ರ ಇಟ್ಕೋಬಹುದು. ಅವರ ಸಂತಾನ ಬಂದು ಕೊನೆಯ ಬಾರಿ ಮುಖ ನೋಡಲು ಹೀಗೆ ಅನುಕೂಲವಾಗುತ್ತೆ. ಒಂದು ವೇಳೆ ಸತ್ತ ವ್ಯಕ್ತಿಯ ಮಕ್ಕಳು ಕೊನೆಯದಾಗಿ ಮುಖ ನೋಡದೆ ಇದ್ರೆ ಅವರ ಆತ್ಮಕ್ಕೆ ಶಾಂತಿ ಸಿಗದೆ ಪ್ರಪಂಚದಲ್ಲಿ ಸುತ್ತಾಡ್ತಿರುತ್ತೆ ಎಂದು ಹೇಳುತ್ತಾರೆ. ಸೂರ್ಯಾಸ್ತವಾದ ನಂತರ ಯಾರಾದರೂ ಸತ್ತು ಅವರ ಅಂತಿಮ ಸಂಸ್ಕಾರವನ್ನ ಅವತ್ತೇ ಮಾಡಿದ್ರೆ ಅವರ ಆತ್ಮ ಅಸುರ ಅಥವಾ ದಾನವ ಮತ್ತು ರಾಕ್ಷಸರ ರಾಜ್ಯದಲ್ಲಿ ಹುಟ್ಟುತ್ತೆ ಎಂದು ಪರಮಾತ್ಮ ಹೇಳಿದ್ದಾನೆ. ಅಲ್ಲಿ ಈ ಆತ್ಮ ತುಂಬಾ ಕಷ್ಟಪಡಬೇಕಾಗುತ್ತೆ ಅಂತಾನೂ ಹೇಳಿದ್ದಾರೆ. ಇದೇ ಕಾರಣದಿಂದಲೇ ಹಿಂದೂ ಧರ್ಮದಲ್ಲಿ ರಾತ್ರಿಯ ಸಮಯದಲ್ಲಿ ಶವ ಸಂಸ್ಕಾರ ಮಾಡೋದು ನಿಷಿದ್ಧ. ಅಲ್ಲದೆ ರಾತ್ರಿಯಲ್ಲಿ ಶವವನ್ನು ಒಂಟಿಯಾಗಿ ಬಿಟ್ರೆ ಆ ಶವದ ಸುತ್ತಮುತ್ತ ನೆಗೆಟಿವ್ ಎನರ್ಜಿ ಹೆಚ್ಚಾಗಿರುತ್ತೆ. ಇದರಿಂದ ಮೃತ ವ್ಯಕ್ತಿಯ ಕುಟುಂಬಸ್ಥರು ಹೆಚ್ಚು ಕಷ್ಟವನ್ನ ಪಡ್ತಾರೆ. ಸತ್ತವರ ಆತ್ಮ ಕೆಲವು ಗಂಟೆಗಳವರೆಗೂ ಅಲ್ಲಲ್ಲೇ ಓಡಾಡ್ತಿರುತ್ತೆ. ಅವರ ಕುಟುಂಬದವರನ್ನ ಆ ಆತ್ಮ ನೋಡ್ತಿರುತ್ತೆ. ಒಬ್ಬ ಮನುಷ್ಯ ಸತ್ತ ನಂತರ ಅವನ ಆತ್ಮ ದೇಹದಿಂದ ಬಿಡುಗಡೆಯಾಗುತ್ತೆ. ಇದರಿಂದ ಶರೀರದ ಒಳಗೆ ಎಷ್ಟೋ ದುಷ್ಟ ಆತ್ಮಗಳು ಪ್ರವೇಶಿಸಲು ಪ್ರಯತ್ನಿಸುತ್ತೆ. ಇವೆಲ್ಲ ಕಾರಣಗಳಿಗೆ ಶವವನ್ನ ರಾತ್ರಿ ಸಮಯದಲ್ಲಿ ಒಂಟಿಯಾಗಿ ಬಿಡೋದಿಲ್ಲ.
ಹಾಗೂ ಸಂಜೆ ಬಳಿಕ ಶವ ಸಂಸ್ಕಾರ ಮಾಡೋದಿಲ್ಲ ಅಂತ ಗರುಡ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಸ್ನೇಹಿತರೆ, ಆಗ್ಲೇ ಹೇಳಿದ ಹಾಗೆ ಶರೀರವನ್ನ ಬಿಟ್ಟ ನಂತರ 7 ರೀತಿಯ ಅನುಭವಗಳನ್ನ ಆತ್ಮವು ಎದುರಿಸಬೇಕಾಗುತ್ತೆ. ಅದರಲ್ಲಿ ಮೊದಲಿಗೆ ಅಪಸ್ಮಾರಕ ಸ್ಥಿತಿ. ಅಪಸ್ಮಾರಕ ಸ್ಥಿತಿ ಅಂದ್ರೆ ಯಾರಾದರೂ ಸತ್ತ ನಂತರ ಅವರ ಆತ್ಮವು ಸ್ವಲ್ಪ ಸಮಯದವರೆಗೂ ಕಾನ್ಶಿಯಸ್ ಆಗಿರುತ್ತೆ. ಆತ್ಮಕ್ಕೆ ನಾನು ಈ ದೇಹದಿಂದ ಹೊರಗೆ ಬಂದಿದ್ದೀನಿ ಅಂತ ಗೊತ್ತಾಗೋದಿಲ್ಲ. ಆ ಟೈಮಲ್ಲಿ ಆತ್ಮ ಕಷ್ಟಪಟ್ಟು ಕೆಲಸ ಮಾಡಿ ಮಲಗಿರುವ ಹಾಗೆ ಭಾವಿಸುತ್ತೆ. ನಂತರ ಅದು ಜಾಗೃತವಾಗುತ್ತೆ. ಆಗ ಆತ್ಮಕ್ಕೆ ಸತ್ತಿರುವ ವಿಷಯ ಗೊತ್ತಾಗುತ್ತೆ. ಆಗ ಆತ್ಮ ಆತ್ಮದಂತೆ ಪ್ರತಿಕ್ರಿಯಿಸಲು ಸಿದ್ಧವಾಗುತ್ತೆ. ಎರಡನೆಯದಾಗಿ ಸಾಮಾನ್ಯವಾಗಿ ವರ್ತಿಸೋದು. ಆತ್ಮವು ತನ್ನ ಶರೀರವನ್ನು ಬಿಟ್ಟು ಜಾಗೃತವಾದ ನಂತರ ಏನು ಆಗದೆ ಇರೋ ತರ ವರ್ತಿಸುತ್ತೆ. ಸ್ವಲ್ಪ ಸಮಯದ ನಂತರ ವಾಸ್ತವಾಂಶಕ್ಕೆ ಬರುವ ಆತ್ಮವು ಬೇರೆ ಶರೀರಕ್ಕೆ ಪ್ರವೇಶಿಸಲು ಯತ್ನಿಸುತ್ತೆ. ಮೂರನೆಯದ್ದು ಅಶಾಂತಿ ಮತ್ತು ಕಷ್ಟಗಳು. ಸ್ನೇಹಿತರೆ, ಮನುಷ್ಯ ಸತ್ತ ನಂತರ ಆತ್ಮಕ್ಕೆ ನಾನು ಈ ದೇಹದಿಂದ ಬಿಡುಗಡೆಯಾಗಿದ್ದೀನಿ ಅಂತ ಸ್ವಲ್ಪ ಸಮಯದ ನಂತರ ಗೊತ್ತಾಗುತ್ತೆ. ಆಗ ಶರೀರದಲ್ಲಿ ತನ್ನ ಪಾತ್ರವನ್ನ ಕೊನೆಗೊಳಿಸಿದ್ದೀನಿ ಅಂತ ಆತ್ಮವು ಗ್ರಹಿಸುತ್ತೆ. ತನ್ನ ಶವದ ಸುತ್ತ ಕುಳಿತಿರುವ ತನ್ನ ಕುಟುಂಬದವರ ಜೊತೆ ಆತ್ಮವು ಕೂಗಿ ಕೂಗಿ ಮಾತನಾಡೋಕೆ ಪ್ರಯತ್ನಿಸುತ್ತೆ. ಯಾವಾಗ ತನ್ನ ಕುಟುಂಬದವರಿಗೆ ಆತ್ಮದ ಮಾತು ಕೇಳೋದಿಲ್ವೋ ಆಗ ಅದು ವಾಸ್ತವದ ಸ್ಥಿತಿಗೆ ಬರುತ್ತೆ. ನಾಲ್ಕನೆಯದ್ದು ಸಂಚಾರ. ದೇಹದಿಂದ ಆತ್ಮವು ಬೇರೆಯಾದ ಮೇಲೆ ದುಃಖಕ್ಕೆ ಒಳಗಾಗುತ್ತೆ. ತುಂಬ ವರ್ಷಗಳಿಂದ ಒಂದು ಶರೀರದಲ್ಲಿ ಇದ್ದ ಆತ್ಮವು ಈಗ ಆ ಶರೀರವನ್ನು ಬಿಟ್ಟು ಹೋಗ್ತಿದ್ದೇನೆ ಅಂತ ದುಃಖಿಸುತ್ತೆ. ಉದಾಹರಣೆಗೆ, ನೀವು ಒಂದು ಮನೆ ಕಟ್ಸಿರ್ತೀರಾ, ಆ ಮನೆಯ ಆಯಸ್ಸು ಮುಗಿದಿರುತ್ತೆ, ಆ ಮನೆ ನಿಧಾನವಾಗಿ ಬಿದ್ದು ಹೋಗುತ್ತೆ, ಅಥವಾ ಆ ಮನೆಯನ್ನ ನೀವೇ ಕೆಡವುತ್ತೀರಾ ಅಂತ ಇಟ್ಕೊಳ್ಳಿ. ಆಗ ನೀವು ಹುಟ್ಟಿ ಬೆಳೆದು ಬಾಳಿ ಬದುಕಿದ ಮನೆಯನ್ನ ಬಿಟ್ಟು ಹೋಗುವ ಸಮಯದಲ್ಲಿ ನಿಮಗೆ ಎಷ್ಟು ದುಃಖವಾಗುತ್ತೋ ಅಷ್ಟೇ ದುಃಖ ಈ ಆತ್ಮವು ಶರೀರವನ್ನ ಬಿಟ್ಟು ಹೋಗಬೇಕಾದ್ರೆ ಅದಕ್ಕೂ ಆಗುತ್ತೆ. ಇನ್ಯಾವತ್ತಿಗೂ ನನ್ನ ಕುಟುಂಬದವರನ್ನ ನೋಡಿ ಅವರ ಜೊತೆ ಮಾತನಾಡಲು ಆಗದೆ ಈ ಆತ್ಮವು ರೋಧಿಸ್ತಿರುತ್ತೆ. ಐದನೆಯದಾಗಿ ಆತ್ಮ ತನ್ನ ದೇಹದ ಒಳಗೆ ಹೋಗಲು ಪ್ರಯತ್ನ ಮಾಡೋದು. ಗರುಡ ಪುರಾಣದಲ್ಲಿ ಹೇಳಿರುವ ಪ್ರಕಾರ ಆತ್ಮ ತನ್ನ ದೇಹಕ್ಕೆ ಮರಳಿ ಪ್ರವೇಶಿಸಲು ಪ್ರಯತ್ನ ಮಾಡ್ತಾ ಇರುತ್ತೆ. ಅಷ್ಟರಲ್ಲಾಗ್ಲೇ ಯಮದೂತರು ಬಂದು ಆತ್ಮವನ್ನ ಯಮಲೋಕಕ್ಕೆ ಕರೆದೊಯ್ಯಲು ಕಾದು ನಿಂತಿರ್ತಾರೆ. ಆಗ ಆತ್ಮವು ತನ್ನ ದೇಹಕ್ಕೆ ಮತ್ತೆ ಪ್ರವೇಶಿಸುವ ಪ್ರಯತ್ನ ಮಾಡ್ತಾ ಇರುತ್ತೆ. ಆದರೆ ಆತ್ಮವು ತನ್ನ ಸಾವನ್ನ ಅರ್ಥ ಮಾಡಿಕೊಂಡು ಭೂಲೋಕವನ್ನು ಬಿಟ್ಟು ಹೋಗಲು ಸಿದ್ಧವಾಗಿರುತ್ತೆ. ಆರನೆಯದಾಗಿ ದುಃಖ ಪಡೋದು. ಸ್ನೇಹಿತರೆ, ಆತ್ಮವು ಭೂಲೋಕವನ್ನು ಬಿಟ್ಟು ಹೋಗುವ ಸಮಯದಲ್ಲಿ ತುಂಬಾ ದುಃಖ ಪಡುತ್ತೆ. ತನ್ನ ಕುಟುಂಬದವರ ಕಣ್ಣೀರು ಕಂಡು ಆತ್ಮವು ದುಃಖಿಸುತ್ತೆ. ಆಗ ತನ್ನ ಜೀವನದಲ್ಲಿ ಮಾಡಿರುವ ಒಳ್ಳೆಯ ಮತ್ತು ಕೆಟ್ಟ ಕೆಲಸಗಳು ಆತ್ಮಕ್ಕೆ ನೆನಪಾಗುತ್ತೆ. ಆ ಸಮಯದಲ್ಲಿ ಆತ್ಮವನ್ನ ಕರೆದುಕೊಂಡು ಹೋಗಲು ಬಂದ ಯಮದೂತರು ತನಗಾಗಿ ಕಾಯ್ತಿರ್ತಾರೆ ಮತ್ತು ಅಲ್ಲಿಂದ ಹೊರಡುವ ಸಮಯ ಬಂದಿದೆ ಅಂತ ಹೇಳಿ ಆತ್ಮವು ಅಲ್ಲಿಂದ ಹೊರಟು ಹೋಗುತ್ತೆ. ಏಳನೆಯದಾಗಿ ಕರ್ಮ. ಸ್ನೇಹಿತರೆ, ಕರ್ಮ ಅನ್ನೋದು ಸಾಮಾನ್ಯ ಮಾತಲ್ಲ. ಹುಟ್ಟಿದ ಪ್ರತಿಯೊಂದು ಜೀವಿಯು ತನ್ನದೇ ಆದ ಕರ್ಮಫಲವನ್ನ ಅನುಭವಿಸಬೇಕಾಗುತ್ತೆ. ನೀವು ಎಷ್ಟೇ ಪುಣ್ಯದ ಕೆಲಸಗಳನ್ನ ಮಾಡಿರ್ಲಿ, ಸತ್ತ ಮೇಲೆ ನಮಗೆ ಸ್ವರ್ಗವೇ ಪ್ರಾಪ್ತಿಯಾದರೂ ಸಹ ಈ ಕರ್ಮದಿಂದ ನಾವು ತಪ್ಪಿಸಿಕೊಳ್ಳೋದಕ್ಕೆ ಆಗೋದಿಲ್ಲ.
ದೇವಾನು ದೇವತೆಗಳು ಸಹ ಈ ಕರ್ಮಫಲವನ್ನ ಅನುಭವಿಸಿದ್ದಾರೆ. ಕೆಲವೊಮ್ಮೆ ನಾವು ಮಾಡುವ ಕರ್ಮಫಲವನ್ನ ಇಲ್ಲೇ ಅನುಭವಿಸಿ ಹೋಗ್ಬೇಕಾಗುತ್ತೆ. ಇನ್ನು ಕೆಲವು ಸಲ ಈಗ ನಾವು ಮಾಡುವ ಕರ್ಮದಿಂದ ನಮ್ಮ ಆತ್ಮವು ಮುಂದಿನ ಜನ್ಮದಲ್ಲಿ ಬೇರೊಂದು ರೂಪದಲ್ಲಿ ಹುಟ್ಟುವ ಮೂಲಕ ಆ ಕರ್ಮಫಲವನ್ನ ಅನುಭವಿಸುತ್ತೆ. ಆತ್ಮವು ಕೊನೆಯ ಬಾರಿ ತನ್ನ ಪ್ರಪಂಚವನ್ನ ನೋಡಿ ಹೊರಟು ಹೋಗುತ್ತೆ. ನಾವು ಹಾಕಿದ ಬಟ್ಟೆಯನ್ನ ಎಷ್ಟು ಸುಲಭವಾಗಿ ಬದಲಿಸ್ತೇವೋ ಅಷ್ಟೇ ಸುಲಭವಾಗಿ ಆತ್ಮವು ಒಂದು ಶರೀರದಿಂದ ಇನ್ನೊಂದು ಶರೀರಕ್ಕೆ ಬದಲಾಗುತ್ತಾ ಹೋಗುತ್ತೆ. ಆದ್ರೆ ಯಾವುದೇ ಶರೀರಕ್ಕೆ ಹೋದ್ರೂ ಕರ್ಮ ಮಾತ್ರ ಆತ್ಮದ ಹಿಂದೆಯೇ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ. ನೀವು ಇನ್ನು ಡೆವೋಷನಲ್ ಟುಡೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಈಗಲೇ ಆಗಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಡೆವೋಷನಲ್ ಟುಡೇ ಚಾನಲ್ನ ವಿಸಿಟ್ ಮಾಡಿ.